ಹಿಂದಿನ ಭಾಗದಲ್ಲಿ ನಾವು ಜೇಮ್ಸ್ನ MIB journey ಮತ್ತು ಅವನು ಏಜೆಂಟ್ ಜೆ ಆಗುವುದನ್ನ ನೋಡಿದರೆ, ಈ ಭಾಗದಲ್ಲಿ ನಾವು ಕೆ ಮತ್ತೆ MIBಗೆ ಮರಳುವುದನ್ನ ಮತ್ತು ಕೆ ಜೆ ಇಬ್ಬರ ಜುಗಲ್ಬಂದಿಯನ್ನ ನೋಡಬಹುದು. ಸೊ ಬನ್ನಿ ಬಂಧುಗಳೇ, ನಾನು ವಿಜಯ್, ಚಾನಲ್ಗೆ ಸ್ವಾಗತ.
ಕತೆ ಒಂದು ಟಿವಿ ಶೋನಿಂದ ಶುರುವಾಗುತ್ತೆ. ಆಂಕರ್ MIB ಬಗ್ಗೆ ಹೇಳುತ್ತಾ, 1978ರಲ್ಲಿ ಜಾರ್ತಾ ಎಂಬ ಪ್ಲಾನೆಟ್ನ ಮುಖಂಡರು ಮತ್ತು ರಾಜಕುಮಾರಿ ತಮ್ಮ ಗ್ರಹ ಬಿಟ್ಟು ಓಡಿ ಬಂದರು. ಅವರು ಭೂಮಿಯ MIB ಸಂಸ್ಥೆಗೆ ತಮ್ಮ ಬೆಳಕನ್ನು ಕೊಟ್ಟು ಇದನ್ನು ದುಷ್ಟ ಸಲೀನಾ ಇಂದ ರಕ್ಷಿಸಿ ಅಂತ ಅವರಿಗೆ ಕೊಡುವ ಸಮಯ ಅಲ್ಲಿಗೆ ಸಲೀನಾ ಎಂಬ ಏಲಿಯನ್ ಬಂದಿರುವ ಕಾರಣ MIB ಅವರು ಅವರನ್ನ ಬೇರೆ ಗ್ರಹಕ್ಕೆ ಕಳುಹಿಸುತ್ತಾರೆ. ಮತ್ತು ಆ ಸಲೀನಾ ಎಂಬ ಏಲಿಯನ್ ನಾನು ಯಾವುದೇ ಕಾರಣಕ್ಕೂ ಆ ಬೆಳಕನ್ನು ಪಡೆದೇ ತೀರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗುತ್ತದೆ. MIB ಅವರು ಮತ್ತೆ ಭೂಮಿಯನ್ನು ರಕ್ಷಣೆ ಮಾಡಿದರು ಅಂತ ಶೋ ಮುಗಿಯುತ್ತೆ. 2002 ಒಂದು ಸಣ್ಣ ಫುಟ್ಬಾಲ್ ಗಾತ್ರದ ಏಲಿಯನ್ ಶಿಪ್ ಭೂಮಿಗೆ ಲ್ಯಾಂಡ್ ಆಗಿ ಅದರಿಂದ ಒಂದು ಸಣ್ಣ ಗಿಡದ ರೀತಿಯ ಏಲಿಯನ್ ಹೊರಗೆ ಬಂದು ಒಂದು ನಾಯಿಗೆ ಹೆದರಿಸಿ ಅಲ್ಲೇ ಬಿದ್ದಿದ್ದ ಮ್ಯಾಗಝೀನ್ ಕವರ್ನಲ್ಲಿನ ಹುಡುಗಿಯ ರೀತಿ ತನ್ನ ವೇಷ ಮಾಡಿಕೊಂಡು ಒಬ್ಬ ಕಳ್ಳನನ್ನು ತಿಂದಾಕಿ ಅಲ್ಲಿಂದ ಹೋಗುತ್ತೆ. ಇತ್ತ ಜೆ ಮತ್ತು ತನ್ನ ಹೊಸ ಪಾರ್ಟ್ನರ್ ಜೊತೆ ಒಂದು ಸಬ್ ವೇ ಅಲ್ಲಿ ಜೆಫ್ ಎಂಬ ದೊಡ್ಡ ಏಲಿಯನ್ಗೆ ಮಲಗಿಸುವ ವೇಳೆ ಅದು ಅಟ್ಯಾಕ್ ಮಾಡಿ ಆತನ ಪಾರ್ಟ್ನರ್ಗೆ ದೂರ ತಳ್ಳುತ್ತೆ. ಆಗ ಜೆ ಸಬ್ ವೇ ಅಲ್ಲಿ ಇಳಿದು ಆ ಹುಳದ ಜೊತೆ ಹರಸಾಹಸ ಮಾಡುವಾಗ ಆ ಹುಳ ಅರ್ಧ ಟ್ರೈನ್ ತಿಂದಾಕಿದ್ದನ್ನ ನೋಡಿ ಜೆ ಗನ್ ಪಾಯಿಂಟ್ ಮಾಡಿದಾಗ ಅದು ಸುಮ್ಮನಾಗಿ ಬಿಡುತ್ತೆ. ಜೆ ಕೂಡ ಆ ಟ್ರೈನ್ ನಲ್ಲಿರುವವರ ಮೆಮೊರಿ ಇರೇಸ್ ಮಾಡಿ ಹೊರಗಡೆ ಬಂದು ತನ್ನ ಹೊಸ ಪಾರ್ಟ್ನರ್ಗೆ ರಿಟೈರ್ಡ್ ಮಾಡುತ್ತಾನೆ. ಈ ಕಡೆ ಸಲೀನಾ ಭೂಮಿ ಮೇಲೆ ತನ್ನ ಎರಡು ತಲೆಯ ಏಲಿಯನ್ ಬಂಟನಿಗೆ ಬೆಳಕಿನ ಬಗ್ಗೆ ಕೇಳಿದಾಗ ಆ ಬೆಳಕು ಯಾರ ಬಳಿ ಇದೆ ಅಂತ ನಾವು ಹುಡುಕಿದ್ದೇವೆ, ಅವನು ಪಿಜ್ಜಾ ಸೆಂಟರ್ ನಲ್ಲಿ ಕೆಲಸ ಮಾಡುತ್ತಿದ್ದಾನೆ ಅಂತ ಹೇಳುತ್ತೆ. ಅಲ್ಲಿ ಒಬ್ಬ ಹುಡುಗಿ ಕೆಲಸ ಮಾಡುತ್ತಿದ್ದು ಅಲ್ಲಿಗೆ ಸಲೀನಾ ಬಂದು ಪಿಜ್ಜಾ ಸೆಂಟರ್ ಓನರ್ಗೆ ಬೆಳಕಿನ ಬಗ್ಗೆ ಕೇಳುತ್ತಾಳೆ. ಅದನ್ನ ಆ ಹುಡುಗಿ ಕದ್ದು ಮುಚ್ಚಿ ನೋಡುತ್ತಿರುತ್ತಾಳೆ. ಆ ಪಿಜ್ಜಾ ಸೆಂಟರ್ ಓನರ್ ಕೂಡ ಏಲಿಯನ್ ಆಗಿದ್ದು ಸಲೀನಾಗೆ ಆ ಬೆಳಕು ನಾಳೆ ರಾತ್ರಿನೇ ಭೂಮಿ ಬಿಟ್ಟು ತನ್ನ ಗ್ರಹಕ್ಕೆ ಮರಳುತ್ತೆ, ನೀನು ತಡ ಮಾಡದೆ ಅಂತ ಅಂದಾಗ ಸಲೀನಾ ಆತನನ್ನು ಹೊಡೆದು ಹಾಕುತ್ತಾಳೆ. ಇದನ್ನು ನೋಡಿ ಆ ಹುಡುಗಿ ಬೇಸರಗೊಳ್ಳುತ್ತಾಳೆ. ಇತ್ತ ಜೆ MIB ಆಫೀಸ್ಗೆ ಬಂದು ತನ್ನ ಸೀನಿಯಾರಿಟಿಯನ್ನು ಎಲ್ಲರ ಮೇಲೆ ತೋರಿಸುತ್ತಿರುತ್ತಾನೆ. ಆಗ ಜಡ್ ಜೆಗೆ ಕರೆದು ನೀನು ಒಬ್ಬ ಪಾರ್ಟ್ನರ್ ಜೊತೆ ಕೆಲಸ ಮಾಡಲೇಬೇಕು ಅಂತ ಹಿಂದಿನ ಪಾರ್ಟ್ನ ಜ್ಞಾನಿ ಫ್ರ್ಯಾಂಕ್ ನಾಯಿಗೆ ಆತನ ಪಾರ್ಟ್ನರ್ ಮಾಡುತ್ತಾನೆ. ಅವರಿಬ್ಬರು ಆ ಪಿಜ್ಜಾ ಸೆಂಟರ್ ಓನರ್ ಕೊಲೆ ಕೇಸ್ಗೆ ಬರುತ್ತಾರೆ. ಕೊಲೆಯ ಸಾಕ್ಷಿಯಾಗಿರುವ ಆ ಹುಡುಗಿಯನ್ನು ಶಾಂತಗೊಳಿಸಿ ಹೊರಗಡೆ ಕರ್ಕೊಂಡು ಹೋದಾಗ ಆಕೆ ನಾನು ಚಿಕ್ಕಂದಿನಿಂದ ಅವರ ಜೊತೆ ಬೆಳೆದು ಈಗ ನೋಡಿದ್ರೆ ಅವರು ಏಲಿಯನ್ ಅಂತ ಗೊತ್ತಾಗಿ ನನಗೆ ಏನು ತೋಚುತ್ತಿಲ್ಲ ಅಂತ ಅಂದಾಗ ಜೆ ನಾನು ವಿಶ್ವ ರಕ್ಷಕ ಏಜೆಂಟ್, ನಾನು ಆ ಕೊಲೆಗಾರನ್ನ ಖಂಡಿತ ಕಂಡು ಹಿಡಿತೀನಿ ಅಂತ ಆಕೆಗೆ ಭರವಸೆ ಕೊಟ್ಟು ಮೆಮೊರಿ ಇರೇಸ್ ಮಾಡುವಾಗ ಜೆಗೆ ಆಕೆಯ ಮೇಲೆ ಫೀಲಿಂಗ್ ಬಂದು ಹಾಗೆ ಬಿಡುತ್ತಾನೆ. ಅವರಿಬ್ಬರು ಆ ಶಿಪ್ ಇಳಿದ ಜಾಗಕ್ಕೆ ಬಂದು ಅದರ ಬಗ್ಗೆ ಝಡ್ ಗೆ ಹೇಳಿದಾಗ ಝಡ್ ಆ ಬೆಳಕನ್ನು ನಾವು ಆಗಲೇ ಬೇರೆ ಗ್ರಹಕ್ಕೆ ಕಳಿಸಿದ್ದೇವೆ ಅಂತ ಹೇಳಿದಾಗ ಜೆ ಎರಡನೆಯವರು ಯಾರು ಅಂತ ಕೇಳ್ತಾನೆ. ಅದಕ್ಕೆ ಝಡ್ ಅವನು ಈಗ ಎಲ್ಲ ಮರೆತು ಪೋಸ್ಟ್ ಆಫೀಸ್ ನಲ್ಲಿ ಕೆಲಸ ಮಾಡುತ್ತಿದ್ದಾನೆ ಅಂತ ಅಂದಾಗ ಜೆಗೆ ಅದು ಕೆ ಅಂತ ಗೊತ್ತಾಗುತ್ತೆ. ಆಗ ಜೆ ಮತ್ತು ನಾಯಿ ಪೋಸ್ಟ್ ಆಫೀಸ್ಗೆ ಬರುತ್ತಾರೆ. ಆಗ ಜೆ ಕೆಗೆ ಭೇಟಿ ಮಾಡಿ MIB ಮತ್ತು ಅವನ ಹಿಸ್ಟ್ರಿ ಹೇಳಿದಾಗ ಕೆ ಅದನ್ನು ನಂಬುವುದಿಲ್ಲ. ಆಗ ಜೆ ಒಂದು ಡಿವೈಸ್ ನಿಂದ ಅಲ್ಲಿರುವ ಏಲಿಯನ್ಗಳಿಗೆ ಮಾತಾಡಿ ಅವರ ಒರಿಜಿನಲ್ ಗೆಟಪ್ ಗೆ ಬರುವಂತೆ ಕೇಳಿಕೊಳ್ಳುತ್ತಾನೆ. ಅಲ್ಲಿರುವ ಎಲ್ಲರೂ ಏಲಿಯನ್ಗಳು ಅಂತ ತಿಳಿದು ಕೆ ಅಲ್ಲಿಂದ ಹೋಗುತ್ತಿರುವಾಗ ಜೆ ಮತ್ತೆ ಒತ್ತಾಯ ಮಾಡಿದಾಗ ಸ್ವಲ್ಪ ಟೈಮ್ ನಾನು ನಿನ್ನ ಜೊತೆ ಬಂದು ನೋಡುತ್ತೇನೆ ಅಂತ ಅವನ ಜೊತೆ MIB ಗೆ ಬರುತ್ತಾನೆ. ಅಲ್ಲಿ ಎಲ್ಲರೂ ಕೆಗೆ ಮರ್ಯಾದೆ ಕೊಡುವುದನ್ನು ನೋಡಿ ಕೆಗೆ ಆಶ್ಚರ್ಯವಾಗುತ್ತೆ. ಆಗ ಝಡ್ ಕೆಗೆ ಎಲ್ಲವನ್ನು ನೆನಪಿಸಿ ರೆಡಿ ಮಾಡು ಅಂತ ಆದೇಶ ಕೊಡುತ್ತಾನೆ. ಕೆ ಕೂಡ ಎಲ್ಲವನ್ನು ಮರೆತಿರುವುದರಿಂದ ಎಲ್ಲವನ್ನು ಮುಟ್ಟುತ್ತಾ ಎಲ್ಲದರ ಬಗ್ಗೆ ಪ್ರಶ್ನೆ ಕೇಳುತ್ತಾ ಬರುತ್ತಾನೆ. ಆಗ ಜೆ ಅವನ ಫೇವರೇಟ್ ಗನ್ ತೋರಿಸಿ ಅವನಿಗೆ MIB suit ಕೊಟ್ಟು ರೆಡಿ ಮಾಡಿ
ಮೆಮೊರಿ ರಿಕವರಿ ಮಷೀನ್ ಹತ್ರ ಕರ್ಕೊಂಡು ಬರ್ತಾನೆ.
ಇತ್ತ ಸಲೀನಾ MIB ಆಫೀಸ್ಗೆ ಬಂದು ಆಫೀಸ್ನ ತನ್ನ ಕಂಟ್ರೋಲ್ಗೆ ತಗೋತಾಳೆ. ಆಗ ಜೆ ಮತ್ತು ಕೆ ಅಲ್ಲಿಂದ ಫ್ಲಶ್ ಆಗಿ ತಪ್ಪಿಸಿಕೊಳ್ಳುತ್ತಾರೆ. ಇತ್ತ ಸಲೀನಾ ಎಲ್ಲರನ್ನ ಒಂದು ರೂಮಿನಲ್ಲಿ ಬಂಧಿಸಿದಾಗ ಜೆ ಕಾರಿನಲ್ಲಿ ಆಫೀಸ್ ಸ್ಥಿತಿ ನೋಡಿ ಫ್ರಾಂಕ್ ನಾಯಿಗೆ ಅಲ್ಲೇ ಇರುವಂತೆ ಹೇಳುತ್ತಾನೆ. ಮತ್ತು ಅವರಿಬ್ಬರು ಹಳೆ ಪಾರ್ಟ್ನ ವೆಪನ್ಸ್ ಡೀಲರ್ ಬಳಿ ಬಂದು ಮೆಮೊರಿ ರಿಕವರಿ ಮಷೀನ್ ಕೇಳುತ್ತಾರೆ. ಇತ್ತ ಸಲೀನಾ ಕೆಲವು ಏಲಿಯನ್ ಗೂಂಡಗಳನ್ನ ಕೆಗೆ ಹುಡುಕುವ ಕೆಲಸ ಕೊಡುತ್ತಾಳೆ. ಈ ಕಡೆ ಮಷೀನ್ ನಲ್ಲಿ ಮೆಮೊರಿ ವಾಪಸ್ ತರಲು ಆ ಮಷೀನ್ ಅನ್ನು ಉಪಯೋಗಿಸಿದ ನಂತರ ಕೆ ಶಾಪ್ ಓನರ್ ತಲೆ ಉಡಾಯಿಸ್ತಾನೆ. ಆಗ ಜೆ ಕೆ ವಾಪಸ್ ಬಂದ ಅಂತ ಹೇಳಿದಾಗ ಕೆ ನನಗೇನು ನೆನಪು ಬಂದಿಲ್ಲ ಅಂತ ಅಲ್ಲಿಂದ ಹೋಗುತ್ತಾನೆ. ಆಗ ಅಲ್ಲಿಗೆ ಸಲೀನಾ ಏಲಿಯನ್ ಬಂಟರು ಬಂದು ಜೆಗೆ ಹೊಡೆಯುತ್ತಿರುವಾಗ ಇತ್ತ ಕೆಗೆ ಹೊರಗಡೆ ಮೆಮೊರಿ ವಾಪಸ್ ಬಂದ್ಬಿಟ್ಟು ಅವನು ವಾಪಸ್ ಬಂದು ಎಲ್ಲರಿಗೆ ಹೊಡೆದಾಕಿ ಅವರಿಬ್ಬರು ಹೊರಗೆ ಬಂದಾಗ ಕಾರಿನ ಡ್ರೈವಿಂಗ್ ಆಗಿ ಕೆ ಜೆಗೆ ಸಣ್ಣ ಕಣ್ಣೋಟ ತೋರಿಸಿ ಡ್ರೈವಿಂಗ್ ಮಾಡುತ್ತಾನೆ. ಈ ಕಡೆ ಸಲೀನಾ ಬೆಳಕಿನ ಬಗ್ಗೆ ತಿಳಿದುಕೊಳ್ಳೋಕೆ ಝಡ್ಗೆ ಕೆ ಬಗ್ಗೆ ಕೇಳಿದಾಗ ಅವನ ವಿಫಲ ಅಟ್ಯಾಕ್ ನಿಂದ ತಾನೇ ಸೋಲುತ್ತಾನೆ. ಇನ್ನೊಂದು ಕಡೆ ಕೆ ಮತ್ತು ಜೆ ಪಿಜ್ಜಾ ಸೆಂಟರ್ ಹುಡುಗಿಗೆ ವಿಚಾರಣೆ ಮಾಡಲು ಪಿಜ್ಜಾ ಸೆಂಟರ್ಗೆ ಬರುತ್ತಾರೆ. ಆಗ ಜೆ ಆಕೆಯ ಮೆಮೊರಿ ಇರೇಸ್ ಮಾಡಿಲ್ಲ ಅಂತಾನೆ. ಇದನ್ನು ಕೇಳಿ ರೂಲ್ಸ್ ಚೇಂಜ್ ಆಗಿದೆಯಾ ಅಂತ ಕೆ ಕೇಳಿದಾಗ ಜೆ ತನ್ನ ಫೀಲಿಂಗ್ ಹೇಳುವ ಸಮಯ ಆ ಹುಡುಗಿ ಅಟ್ಯಾಕ್ ಮಾಡಿ ಬಿಡುತ್ತಾಳೆ. ಎಲ್ಲ ಶಾಂತಗೊಳಿಸಿ ಒಂದು ವೇಳೆ ವಾಪಸ್ ಬರುವ ಪರಿಸ್ಥಿತಿ ಬಂದರೆ ಕೆ ತನಗೆ ತಾನೇ ಕ್ಲೂಗಳನ್ನು ಇಟ್ಟಿರುವುದು ನಮಗೆ ಗೊತ್ತಾಗುತ್ತೆ. ಅದರಂತೆ ಆ ಶಾಪ್ ನಲ್ಲಿ ಒಂದು ಕೀ ಇಟ್ಟಿರ್ತಾನೆ. ಆ ಹುಡುಗಿ ಮತ್ತು ಕೀ ಜೊತೆ ಅವರಿಬ್ಬರು ನಾಲ್ಕು ಬ್ಯಾಡ್ ಬಾಯ್ಸ್ ಏಲಿಯನ್ಸ್ ಗಳ ಬಳಿ ಬಂದು ಆ ಹುಡುಗಿಯನ್ನು ಜೆ ಈಕೆ ನನಗೆ ತುಂಬಾ ಬೇಕಾದವಳು ಅಂತ ಹೇಳಿ ಆಕೆಗೆ ಅಲ್ಲೇ ಬಿಟ್ಟು ಹೋಗುತ್ತಾರೆ. ಕೆ ಮತ್ತು ಜೆ ಲಾಕರ್ ಕೀ ಜೊತೆ ಒಂದು ಸ್ಟೇಷನ್ಗೆ ಬಂದಾಗ ಆ ಲಾಕರ್ ಕೀ ತೆಗೆದು ನೋಡಿದಾಗ ಅಲ್ಲಿ ಸಣ್ಣ ಗಾತ್ರದ ಏಲಿಯನ್ಗಳು ತಮ್ಮ ಊರು ನಿರ್ಮಿಸಿಕೊಂಡಿರ್ತಾರೆ. ಮತ್ತು ಕೆ ತನಗೆ ತಾನೇ ಕ್ಲೂ ರೂಪದಲ್ಲಿ ಗಡಿಯಾರ ಮತ್ತು ಒಂದು ವಿಸಿಟಿಂಗ್ ಕಾರ್ಡ್ ಇಟ್ಟಿರ್ತಾನೆ. ಅದನ್ನು ತಗೊಂಡು ವಿಡಿಯೋ ಸ್ಟೋರ್ಗೆ ಬರುತ್ತಾರೆ. ಅಲ್ಲಿ ಕಾರ್ಡ್ ಅನ್ನು ಉಪಯೋಗಿಸಿದ ನಂತರ ಜಾರ್ತಾ ಪ್ರೋಗ್ರಾಮ್ ನ ವಿಡಿಯೋ ಅವರಿಗೆ ಸಿಗುತ್ತೆ. ಆಗ ಕೆಗೆ ನೆನಪಾಗುತ್ತೆ, ಆ ದಿನ ರಾತ್ರಿ ಮಳೆ ಬರುತ್ತಿತ್ತು, ಆಗ ನಾನು ಆ ರಾಜಕುಮಾರಿಯ ಪ್ರೀತಿಯಲ್ಲಿ ಸುಳ್ಳು ರಾಕೆಟ್ ಉಡಾಯಿಸಿ ಸಲೀನಾಗೆ ಅದರ ಹಿಂದೆ ಹೋಗುವಂತೆ ಮಾಡಿದೆ. ಆದರೆ ಆಕೆ ಹೋಗುವ ಸಮಯ ರಾಜಕುಮಾರಿಯನ್ನು ಹೊಡೆದು ಬಿಡುತ್ತಾಳೆ ಅಂತ ಕೆ ಹೇಳಿ ನಮಗೆ ಕತ್ತಿನ ಲಾಕೆಟ್ ತೋರಿಸುತ್ತಾನೆ. ದಾರಿಯಲ್ಲಿ ಬರುವಾಗ ಆ ಹುಡುಗಿಯನ್ನು ಕಾಲ್ ಮಾಡಿ ನಿನ್ನ ಕತ್ತಲ್ಲಿದ್ದ ರಾಕೆಟ್ ಮಿಂಚುತ್ತಿದೆಯಾ ಅಂತ ಕೇಳಿದಾಗ ಹೌದು ಅಂತ ಹೇಳ್ತಾಳೆ. ಆಗ ನಾವಿಬ್ಬರು ಅಲ್ಲಿಗೆ ಬರುತ್ತಿದ್ದೇವೆ ಅಂತ ಹೇಳಿ ಜೆ ಫ್ರ್ಯಾಂಕ್ ನಾಯಿಗೆ ಕಾಲ್ ಮಾಡಿ ನಾವು ಬ್ಯಾಡ್ ಮ್ಯಾನ್ ಹತ್ರ ಹೋಗುತ್ತಿದ್ದೇವೆ ಬೆಳಕಿನ ಬಗ್ಗೆ ವಿಚಾರಿಸಲು ಅಂತ ಹೇಳಿದಾಗ ಅಲ್ಲಿ ನಾಯಿ ಕೂಡ ಸಲೀನಾ ವಶದಲ್ಲಿರುತ್ತೆ. ಇವರು ಅಲ್ಲಿಗೆ ಬಂದು ನೋಡಿದಾಗ ಸಲೀನಾ ಬಂಟರು ಆಗಲೇ ಅಲ್ಲಿಗೆ ಬಂದು ಹುಡುಗಿಯನ್ನ ಕರ್ಕೊಂಡು ಹೋಗಿರುವುದನ್ನ ನೋಡಿ ಕೆ ಈಗ ಆಕ್ಷನ್ ಮಾಡುವ ಟೈಮ್ ಅಂತ ಹೇಳಿ ತನ್ನ ಹಳೆಯ ಅಪಾರ್ಟ್ಮೆಂಟ್ಗೆ ಹೋಗಿ ಅಲ್ಲಿ ಗೌಪ್ಯವಾಗಿಟ್ಟಿರುವ ಗನ್ಗಳನ್ನ ತಗೊಂಡು ಅಲ್ಲಿ ವಾಸವಾಗಿರುವವರ ಮೆಮೊರಿ ಇರೇಸ್ ಮಾಡಿ MIB office head ಕ್ವಾರ್ಟರ್ಗೆ ಬರುತ್ತಾರೆ. ಇಲ್ಲಿ ಆ ಹುಡುಗಿಯನ್ನು ತನ್ನ ಗ್ರಹಕ್ಕೆ ಕಳುಹಿಸಲು ಸಲೀನಾ ತಯಾರಿ ಮಾಡಿಕೊಳ್ಳುತ್ತಿದ್ದರೆ ಈ ಕಡೆ ಜೆ MIB main gate ಅನ್ನು ಒಡೆದು ಲಿಫ್ಟ್ ಮೂಲಕ ಒಳಗೆ ಬಂದು ಜೆ ಹುಡುಗಿ ಹತ್ರ ಬಂದ್ರೆ ಆ ನಾಲ್ಕು ಬ್ಯಾಡ್ ಮ್ಯಾನ್ ಏಲಿಯನ್ಗಳು ಕಂಪ್ಯೂಟರ್ ರೂಮ್ ನಲ್ಲಿ ಯಾವುದೇ ರಾಕೆಟ್ ಉಡಾಯಿಸದಂತೆ ತಡೆಯಿರಿ ಅಂತ ಕೆ ಅವರಿಗೆ ಕಳುಹಿಸುತ್ತಾನೆ. ಇತ್ತ ಸಲೀನಾ ಕೆಗೆ ಹಿಡಿದರೆ ಜೆ ಏಲಿಯನ್ ಗೂಂಡಾಗಳ ಜೊತೆ ಫೈಟ್ ಮಾಡುತ್ತಾ ಹರಸಾಹಸ ಪಟ್ಟು ಅವರನ್ನು ಸೋಲಿಸಿ ಹುಡುಗಿಯನ್ನು ಕಾಪಾಡುತ್ತಾನೆ ಮತ್ತು ಗನ್ನಿಂದ ಸಲೀನಾಗೆ ಹೊಡೆದು ಹುಡುಗಿ ಜೊತೆ ಬೇರೆ ಕಡೆಗೆ ಹೊರಟಾಗ ಆ ಲಾಕೆಟ್ ಅನ್ನು ವಾಪಸ್ ಕಳುಹಿಸದಿದ್ದರೆ ಅದು ಪರಮಾಣು ಬಾಂಬ್ ಆಗುತ್ತೆ ಅಂತ ಕೆ ಹೇಳಿದಾಗ ಸಲೀನಾ ಹಿಂದಿನಿಂದ ಬಂದು ಕಾರಿಗೆ ಡಿಕ್ಕಿ ಹೊಡಿತಾಳೆ ಮತ್ತು ಅವರ ಮೇಲೆ ಅಟ್ಯಾಕ್ ಮಾಡುತ್ತಾಳೆ. ಆ ಕಾರನ್ನು ಜೆ ಪ್ಲೇನ್ ಆಗಿ ಬದಲಿಸಿ ಅದನ್ನು ಉಡಾಯಿಸಿಕೊಂಡು ಸಬ್ವೇಯಲ್ಲಿ ಬಂದು ಜೆಫ್ ಹುಳಕ್ಕೆ ಸಲೀನಾಗೆ ಆಹಾರವಾಗಿ ನೀಡುತ್ತಾನೆ. ಮೂವರು ಅಲ್ಲಿಗೆ ಬಂದಾಗ ಕೆ ಆ ಹುಡುಗಿಯೇ ಆ ಬೆಳಕು ಅಂತ ಹೇಳಿ ನೀನು ಜಾರ್ತಾ ಗ್ರಹದ ರಾಜಕುಮಾರಿ, ನೀನು ನಿನ್ನ ಗ್ರಹದವರ ಬಳಿ ವಾಪಸ್ ಹೋಗಲೇಬೇಕು ಅಂತ ಕೆ ಹೇಳಿದಾಗ ಜೆ ಮತ್ತು ಆಕೆ ಒಂದು ಕಣ್ಣು ನೋಟದಲ್ಲಿ ತಮ್ಮ ಪ್ರೀತಿ ತ್ಯಾಗ ಮಾಡುತ್ತಾರೆ. ಅಲ್ಲಿಗೆ ಜೆಫ್ ಹುಳ ಬಂದು ಜೆ ಅದನ್ನು ವಾಪಸ್ ಹೋಗು ಅಂತ ಹೇಳುತ್ತಿರುವ ಸಮಯ ಅದರೊಳಗಿನಿಂದ ಸಲೀನಾ ಸ್ಫೋಟವಾಗಿ ಅದು ಜೆಗೆ ಎಳೆದುಕೊಳ್ಳುತ್ತೆ. ಆಗ ಕೆ ಆ ಹುಡುಗಿಯನ್ನು ಶಿಪ್ ನಲ್ಲಿ ಕೂಡಿಸಿ ವಾಪಸ್ ಕಳಿಸುವ ವೇಳೆ ಸಲೀನಾ ಜೆಗೆ ಬಿಟ್ಟು ಆ ಹುಡುಗಿಯನ್ನು ಹಿಡಿಯಲು ಹೊರಟಾಗ ಕೆ ಮತ್ತು ಜೆ ದೊಡ್ಡ ಗನ್ಗಳನ್ನು ಬಳಸಿ ಸಲೀನಾಗೆ ಹೊಡೆದು ಹಾಕುತ್ತಾರೆ. ಜೆ ನಗರದ ಜನರಿಗೆಲ್ಲ ಏಲಿಯನ್ಗಳ ಬಗ್ಗೆ ಗೊತ್ತಾಗಿದೆ, ಈಗೇನ್ ಮಾಡ್ತೀಯಾ ಅಂತ ಕೇಳಿದಾಗ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿಯಲ್ಲಿ ನ್ಯೂರಲೈಸರ್ ಕೂಡಿಸಿ ಒಂದೇ ಸಲಕ್ಕೆ ಪೂರ್ತಿ ನ್ಯೂಯಾರ್ಕ್ ಜನರ ಮೆಮೊರಿ ಇರೇಸ್ ಮಾಡ್ತಾನೆ. ಎಲ್ಲ ಮುಗಿದ ಮೇಲೆ ಜೆ ಪ್ರೀತಿ ವೈಫಲ್ಯಕ್ಕೆ ಎಲ್ಲರೂ ಸಮಾಧಾನ ಹೇಳಲು ಬಂದಾಗ ನನಗೇನೂ ಆಗಿಲ್ಲ ಅಂತ ಜೆ ಹೇಳಿ ತನ್ನ ಲಾಕರ್ ತೆಗೆದಾಗ ಆ ಸಣ್ಣ ಏಲಿಯನ್ಗಳ ಊರನ್ನು ಕೆ ಜೆ ಲಾಕರ್ನಲ್ಲಿ ತಂದಿರ್ತಾನೆ. ಅವು ಜೆ ಸಾಹೇಬರಿಗೆ ಜಯವಾಗಲಿ, ಜೆ ಸಾಹೇಬರಿಗೆ ಜಿಂದಾಬಾದ್ ಅಂತ ಕೂಗುತ್ತವೆ. ಆಗ ಜೆ ಇದು ತಪ್ಪು, ನಾವು ಅವರನ್ನು ಹೊರಗಿನ ಪ್ರಪಂಚ ತೋರಿಸಬೇಕು ಅಂತ ಹೇಳಿದಾಗ ಕೆ ಇನ್ನೊಂದು ಲಾಕರ್ ಕಾಲಿನಿಂದ ಡೋರ್ ಓಪನ್ ಮಾಡಿದಾಗ ಒಂದು ಪೋರ್ಟಲ್ ರೀತಿಯಲ್ಲಿ ಆ ಲಾಕರ್ನಲ್ಲಿ ಸಾವಿರಾರು ಏಲಿಯನ್ಗಳು ವಾಸವಾಗಿರುತ್ತಾರೆ. ಇದರ ಜೊತೆ ಎರಡನೇ ಭಾಗ ಮುಕ್ತಾಯವಾಗುತ್ತೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ.